ನಾವು ಸಣ್ಣವರಿದ್ದಾಗ ನಮ್ಮ ಟೀಚರ್ ಹೇಳ್ತಿರು, ಆ ರಾಜ ಹಿಂಗೆ, ಈ ರಾಜ ಹಂಗೆ ಮಾಡೋನು, ಆ ರಾಜ ಅಷ್ಟು ಮಸೀದಿ ಕಟ್ಸೋನು, ಆ ರಾಜ ಅಷ್ಟು ಕೋಟೆ ಕಟ್ಟಿದನು ಅಂತ. ನೀವು ಅನ್ಕೋಬೋದು ಈಗ ಇವ ಏನು ರಾಜರ ಅದು ಇದು ಮಾತಾಡತ್ತಾನ ಅಂತ ಹೇಳ್ಕೇಸಿಂದ. ಸೊ ಇವತ್ತು ನಾವು ಹೋಗ್ತಾ ಇದ್ವಿ ಬಿಜಾಪುರ ಗೋಲ್ ಗುಂಬಜಗಳ ನಗರ ಅಂತ ಫೇಮಸ್ ಆಗಿರೋ ಬಿಜಾಪುರದ ಗೋಲ್ ಗುಂಬಜಕ್ಕೆ. ಐತಿಹಾಸಿಕ ಸ್ಥಳಗಳನ್ನು ಒಳಗೊಂಡ ಇದು ಬಿಜಾಪುರ. ಇದು ಕಲ್ಯಾಣ ಚಾಲುಕ್ಯರಿಂದ ಸ್ಥಾಪಿತವಾದಂತಹ ಜಿಲ್ಲೆ ಬಿಜಾಪುರ. ಸುಮಾರು ಕ್ರಿಸ್ತ ಶಕ 1518ರಲ್ಲಿ ಬಹುಮನಿ ರಾಜ ಒಡೆದು 5 ಭಾಗಗಳಾಗ್ತವ. ಅದರಲ್ಲಿ ನಮ್ಮ ಬಿಜಾಪುರ ಕೂಡ ಒಂದು. ಯೂಸುಫ್ ಅಲಿ ಶಾ ಏನು ಮಾಡ್ತಾನ ಅಂತಂದ್ರೆ ಬಹುಮನಿ ಸಾಮ್ರಾಜ್ಯದಿಂದ ಬಿಡುಗಡೆ ಪಡೆದು ಅವನು ತನ್ನ ಸ್ವಂತ ರಾಜ್ಯವನ್ನಾಗಿ ಮಾಡ್ಕೋಬೇಕಂತ ಹೇಳ್ಕಿಸಿಂದ ಅಲ್ಲಿಂದ ಬಹುಮನಿ ರಾಜ್ಯದಿಂದ ಬಿಡುಗಡೆ ಆಗ್ತಾನ. ಆಮೇಲೆ ಬಿಜಾಪುರವನ್ನು ತನ್ನ ರಾಜ್ಯವನ್ನಾಗಿ ಮಾಡ್ಕೋತಾನ. ಬಿಜಾಪುರವನ್ನು ಟೋಟಲ್ 6 ಜನ ರಾಜ್ಯಗಳು ಆಳ್ತಾರ. ಅದರಲ್ಲಿ ಯೂಸುಫ್ ಅಲಿ ಶಾ ಮೊದಲನೇ ಅವನು, ಎರಡನೇದವನು ಅಲಿ ಆದಿಲ್ ಶಾ, ಆಮೇಲೆ ಬರೋನು ಇಬ್ರಾಹಿಂ, ಮೊದಲನೇ ಇಬ್ರಾಹಿಂ ಆದಿಲ್ ಶಾ, ಆಮೇಲೆ ಬರೋನೆ ಎರಡನೇ ಇಬ್ರಾಹಿಂ ಆದಿಲ್ ಶಾ, ಲಾಸ್ಟಾಗಿ ಕೊನೆದಾಗಿ ಬರೋನೆ ಮೊಹಮ್ಮದ್ ಆದಿಲ್ ಶಾ. ಈಗ ನಾವು ಹೋಗ್ತಾ ಇರೋದು ಅವನ ಗೋರಿಯನ್ನು ನೋಡೋದಕ್ಕೆ. ಅವನಿಗೆ ಕಟ್ಟಿಸಿರೋದು ಬಿಜಾಪುರದ ಗೋಲ್ ಗುಮ್ಮಟ್. ಮೊಹಮ್ಮದ್ ಆದಿಲ್ ಶಾ ಏನು ಮಾಡ್ತಾನ ಅಂತಂದ್ರೆ 1626ರಿಂದ 1656ರವರೆಗೂ ಅವನು ಗೋರಿಯನ್ನು ಕಟ್ಸ್ತಾನ. ಟೋಟಲ್ 30 ವರ್ಷಗಳ ಕಾಲ ಈ ಗೋಲ್ ಗುಂಬಜ್ನ ಕಟ್ತಾನ. ಈ ಗೋಲ್ ಗುಂಬಜ್ಜು ವಿಶ್ವದಲ್ಲೇ ಎರಡನೇ ಸ್ಥಾನವನ್ನು ಪಡೀತದ. ಮೊದಲನೇದು ರೋಮ್ನಲ್ಲಿರೋ ಸೆಂಟ್ ಪೀಟರ್ ಬೆಸಿಲಿಕಾ, ಸೆಕೆಂಡ್ನೇದು ಇದು ವಿಶ್ವದಲ್ಲಿ ಅತ್ಯಂತ ಎರಡನೇ ಗೋಲ್ ಗುಂಬಜ್. ಇದೇನಿದು ಮೊದಲನೇ ಬಿಲ್ಡಿಂಗ್ ನೋಡತ್ತಿರಲ್ಲ, ಇದು ಗೋಲ್ ಗುಂಬಜ್ನ ನೆದರಾಗಬಾರ್ದಂತ. ಇನ್ನೊಂದು ಏನಂತಂದ್ರೆ ಯಾರಾದರೂ ದಾಳಿ ಮಾಡಿದ್ರೆ ಗೋಲ್ ಗುಂಬಜ್ನ ಏನೋ ಆಗ್ಬಾರ್ದು ಅಂತ ಹೇಳಿ ಕಿಸಿಂಗ್ ಕಟ್ಟಿದಾರೆ ಅಂತ ಹೇಳಿ ಕಿಸಿಂದ ಹೇಳ್ತಾರ. ಈಗ ಇದು ಎದ್ರಿನ ಗೋಡೆನ ಏನು ಮಾಡಿದ್ರ ಮ್ಯೂಸಿಯಮ್ ಕಿಸಿಂಗ್ ಕನ್ವರ್ಟ್ ಮಾಡ್ರ. ಇದ್ರ ಒಳಗಡೆ ರಾಜಗಳು ಬಳಸ್ತಿರ್ತಕ್ಕಂಥ ಖಡ್ಗ ಆಗಿರ್ಬೋದು, ಅವ್ರು ಯುದ್ಧಕ್ಕೆ ಬಳಸ್ತಿರ್ತಕ್ಕಂಥ ಏನೇ ಒಂದು ವಸ್ತುಗಳಾಗಿರೋ ಅದನ್ನು ಈಗ ಇಲ್ಲಿ ಸಂಗ್ರಹ ಮಾಡಿಟ್ಟಿದ್ದಾರೆ. ಬಟ್ ಒಳಗಡೆ ಕ್ಯಾಮ್ರಾ ಅಲೋ ಇಲ್ಲ, ಬಟ್ ಹೋಗಿ ನೋಡ್ಕೊಂಡು ಬರ್ಬೋದು. ಈಗ ಈ ಮ್ಯೂಸಿಯಂ ಒಳಗಡೆ ಏನೇನಿದೆ ಅಂತ ಹೋಗಿ ಕಿಸಿಂದ ನೋಡ್ಕೊಂಡು ಬರ್ರಿ. ಬಂದಮೇಲೆ ವಸ್ತು ಸಂಗ್ರಹಾಲಯ ಏನೇನಿದೆ ಅಂತ ಹೇಳಿ ಕಿಸಿಂದ ಇಲ್ಲಿ ಬೋರ್ಡ್ನಲ್ಲಿ ಬರೆದಿಟ್ರ. ಆಗಿನ ಕಾಲದಲ್ಲಿ ರಾಜರು ಯೂಸ್ ಮಾಡ್ತಕ್ಕಂಥ ತೋಪುಗಳು ಇವು 2, 3, 4, 5 ಇದ್ದಾವೆ ಟೋಟಲ್. 5, 6, 6 ತೋಪುಗಳಿದಾವೆ. ಇದನ್ನು ಈಗ ಈ ಗೋಡೆ ಏನದ ಅಂತಂದ್ರೆ ಇದು ವಸ್ತು ಸಂಗ್ರಹಾಲಯ ಮಾಡ್ಕೊಂಡ್ರ. ಈ ಗೋಲ್ ಗುಂಬಜ್ ಯಾರು ಕಟ್ಟ್ಯಾರ ಅಂತಂದ್ರೆ ದಾಬುಲಿನ ಶ್ರೇಷ್ಠ ವಾಸ್ತುಶಿಲ್ಪಕಾರ ಆದಂತಹ ಯಾಕೂತ ನಿರ್ಮಿಸ್ತಾನ. ಇದು ಕಟ್ಲಕ್ಕೆ 30 ವರ್ಷ ತಗೋತಾನವ ಕಟ್ಟಕ್ಕೆ.
ಈ ಗುಂಬಜನ್ನು ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲಿ ಕಟ್ಟಿರ್ತಾರ. ಅದು ಮ್ಯಾಲಿನ ಡಿಸೈನ್ ನೋಡ್ತಾರ, ಅದು ಪೂರ ಏನದ ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲಿ ಅದ. ಈ ಬಾಕಲ್ ಏನದ ಇದು ಡಾರ್ಕ್ ಬಸಾಲ್ಟ್ ರಾಕ್ ಅಂತ ಹೇಳಿ ಕರೀತಾರ.
ಈ ಗೋರಿಗಳು ಮೊಹಮ್ಮದ್ ಆದಿಲ್ ಶಾನ ಗೋರಿಗಳು. ಇವು ನಿಜವಾದ ಗೋರಿಗಳಲ್ಲ, ನಿಜವಾದ ಒರಿಜಿನಲ್ ಗೋರಿಗಳು ಕೆಳ ಮಹಡಿಯಲ್ಲಿವ. ಆ ಟೈಪ್ ಅವ ಅಂತ ಹೇಳಿ ಕಿಶಿಂದ ಇದನ್ನ ತೋರ್ಸ್ಲಕ್ಕ ಈ ಟೈಪ್ ಕಟ್ ಕಿಶಿಂದ ಇಲ್ಲಿ ಇಟ್ಟಿದ್ದಾರೆ.
ಇದೇನು ಫುಲ್ ಹಾಲ್ ಅದಲ್ಲ, ಇದು ಹಾಲ್ ಬಂದ್ಬಿಟ್ಟು 18,33,737 ಚದುರ ಅಡಿಗಳನ್ನು ಹೊಂದಿರತಕ್ಕಂಥ ಇದು ಒಂದು ವಿಸ್ತೀರ್ಣವಾದಂಥ ಹಾಲ್.
ಈಗ ನಾವು ಹೋಲತ್ತಿದ್ದೆವು 7 ಮಹಡಿಗಳನ್ನು ಏರ್ಕೊಂಡು ಪಿಸುಗುಟ್ಟುವ ಗ್ಯಾಲರಿ. ಇಲ್ಲಿ ಒಂದ್ಸರಿ ಕೂಗಿದ್ರೆ 7 ಸರಿ ಪ್ರತಿಧ್ವನಿಸ್ತದ ಅಂತ ಹೇಳ್ಯಾರ. ಈಗ ಬಟ್ ಎಲ್ಲ ಕಡಿಮೆ ಆಗ್ಯದ, ಎಲ್ಲ ಚೀರಿ ಚೀರಿ ಏನು ಮಾಡ್ಯಾರ, ಎಲ್ಲ ಹಾಳಾಗೈತೆ ಅಂತ ಹೇಳಿ ಹೇಳ್ತಾರೆ. ಈಗ ಒಂದ್ಸರಿ ಕೂತಿದ್ರೆ ಏನೋ ಭಾಳ ಅಂದ್ರೆ ಒಂದು 3 ಸರಿ ಅಷ್ಟೇ ಕೇಳಿಸ್ಬೋದು.
ಇದೇನು ಡಿಸೈನ್ ನೋಡ್ಲತ್ತಿರಲ್ಲ, ಇದು ಡಿಸೈನ್ ಬಂದ್ಬಿಟ್ಟು ಕಮಲದ ಹೂವಿನ ದಳದ ಡಿಸೈನ್ನಲ್ಲಿ ಕಟ್ಟಿರ್ತಕ್ಕಂಥ ಒಂದು.
ಈಗ ಪಿಸುಗುಟ್ಟುವ ಗ್ಯಾಲರಿ ಒಳಗೆ ಹೋಗಮಂತ, ಇಂಗ್ಲೀಷ್ ಒಳಗೆ whispering gallery. This is whispering gallery. ಈಗ ನಾವು ಟ್ರೈ ಮಾಡಮ್ ಎಷ್ಟು ಸರಿ ಕೇಳಿಸ್ತದಂತ ಹೇಳ್ಕೇಸಿಂದ. ಅಪ್ಪು ಅಪ್ಪು ಭಾಳ ಅಂತಂದ್ರು ನನಗೊಂದು 4 ಸರಿ ಕೇಳಿಸ್ಯದ ಅಷ್ಟೇ. ಕೆಳಗಿನ ಮ್ಯಾಲ ಏರ್ದಲ್ಪ ಹೈರಾಣ ಆಗಿರ್ತಿರೋ ಅಂತ ಹೇಳಿ ಏನ್ ಮಾಡ್ರ, ಆಗಿನ ಕಾಲದಾಗ ಯೋಚನೆ ಮಾಡಿ ಮೊಹಮ್ಮದ್ ಆದಿಲ್ ಶಾ ಏನ್ ಮಾಡ್ಯಾನ, ಮ್ಯಾಲ ನಾವು ಕುಂದ್ರ ಸಲಿಂದ ಕುರ್ಚಿಗಳು ಮಾಡ್ಸ್ಯಾರ. ಒಂದು ಎರಡೆರಡು ಮೂರ್ ಮೂರು ಕುರ್ಚಿಗಳವ. ಈ ಸೈಡ್ ಒಂದು, ನನ್ನ ಅಪೋಸಿಟ್ ಒಂದು, ಆ ಸೈಡ್ ಒಂದು ಅದ, 3 ಕುರ್ಚಿ ಮಾಡ್ಬಿಟ್ರ.
ಈ ಗುಂಬಜ್ ನಿಂತಿರೋದು ಯಾವುದೇ ಸಿಮೆಂಟ್ ಅಲ್ಲಿ, ಯಾವುದೇ ಇಟ್ಟಿಗೆಯಲ್ಲಿ, ಯಾವುದೇ ಕಂಬಗಳ ಮೇಲೆ ಇದು ನಿಂತಿಲ್ಲ. ಪೆಂಡಂಟ್ ಎಂಬ ತತ್ವದ ಮೇಲೆ ಈ ಗುಂಬಜ್ ನಿಂತಿದೆ. ಕೆಳ ಮಾಡಿ ಅಂತ ಹೇಳಿದ್ನಲ್ಲ, ಇದೇ ಅದು. ಇದ್ರ ಕೆಳಗಡೆನೆ ಆ ಗೋರಿಗಳು, ನಿಜವಾದ ಗೋರಿಗಳು ಇವೆ.
ಇನ್ನೊಂದು ಹೆಮ್ಮೆ ವಿಚಾರ ಏನಂತ ಹೇಳಿದ್ರೆ, ವಿಶ್ವದಾಗೆ ಅತಿ ಎರಡನೇ ದೊಡ್ಡ ಗುಂಬಜ್ ಆಗಿರ್ತಂಥ ಗೋಲ್ ಗುಂಬಜು ನಮ್ಮ ಉತ್ತರ ಕರ್ನಾಟಕದಾಗ ಅದ ಅಂತ ಹೇಳ್ಕೇಸಿಂದ ಒಂದು ಪ್ಲಸ್ ಪಾಯಿಂಟ್ ನಮಗೆ. ಇದನ್ನು ಇನ್ನೂ ಏನಂದ್ರೆ ಪೂರಾ ಸ್ವಚ್ಛತೆಯಿಂದ ಕಾಪಾಡ್ಕೊಂಬಂದಾರ. ಒಂದು ಬಾಟಲಿ ಆಗಲಿ ಏನೇ ಆಗಲಿ ಒಂದು ಪ್ಲಾಸ್ಟಿಕ್ ಆಗಲಿ ಎಲ್ಲ ಎಂಟ್ರೆನ್ಸಲ್ಲೇ ತೊಗೊಂಡ್ಬಿಡ್ತಾರೆ. ಏನೇನು ಒಳಗೆ ಬಿಟ್ಕೊಡಪ್ಲೇ ಇಲ್ಲ. ಸೊ ಒಳಗೆ ಕ್ಯಾಮ್ರಾನೂ ಅಲ್ಲ ಇಲ್ಲ, ಬಟ್ ಇಲ್ಲಿ ಇಷ್ಟೇ ಇದು ಅದ. ಬಟ್ ಅದು ಪಿಸುಗುಡುವ ಧ್ವನಿ ಏನದ ಅದು ಒಂದು ಸ್ವಲ್ಪ ಕಡಿಮೆ ಆಗಿರ್ತಕ್ಕಂಥದ್ದು.
ನಾ ಏನಿಲ್ಲ ಅಂದರೂ ಸೊ ನಾನು ಏಳನೇ ಎಂಟನೇ ಇದ್ದಾಗ ಬಂದಿದ್ದೆ, ಅದು ಆದ್ಮೇಲೆ ಒಟ್ಟು ಬಂದಿಲ್ಲ, ಇವತ್ತೇ ಬಂದೀನಿ. ನಾ ಶಾಲ್ಯಾಗ ಬರೀ ಕೇಳಿದ್ದ, ಬಟ್ ನೋಡಿದ್ದಿಲ್ಲ. ಇನ್ನೊಂದು ಏನಂತಂದ್ರೆ ಎಲ್ಲ ಶಾಲೆಗಳ್ದಾಗ ಅಲ್ಲೇ ಕೂಡ್ಸ್ಕೊಂಡು ಹೇಳಕ್ಕಿನ್ನ ಇಲ್ಲಿ ಪಿಕ್ನಿಕ ಅಥವಾ ಏನಾದರೂ ಕರ್ಕೊಂಡು ಬಂದು ಹೇಳಿದ್ರೆ ಹುಡುಗರಿಗೆ ಇನ್ನೂ ನಾಲೆಜ್ ಆಗ್ತದೆ. ಈ ವಿಡಿಯೋ ಒಳಗೆ ಏನಾದರೂ ನನಗೆ ಹೇಳೋದ್ರ ತಪ್ಪಾಗಿರ್ಬೋದು, ಏನಾಗಿದ್ದೈತಂದ್ರೆ ಕ್ಷಮಿಸ್ರಿ. ಸೊ ಈ ವಿಡಿಯೋ ಲೈಕ್ ಆಗಿತ್ತಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಕನ್ನಡ ವ್ಲಾಗರ್ಗಳನ್ನು ಬೆಳೆಸಿ ಅಂತ ಹೇಳ್ತೀನಿ. ಸೊ ಏನಾದರೂ ಬೇರೆದು ವಿಚಾರ ನೆಕ್ಸ್ಟ್ ವಿಡಿಯೋದಲ್ಲಿ ತೊಗೊಂಬರ್ತೀನಿ. ಸೊ ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.